ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಕನ್ನಡ ಹಸುರು ಅನ್ನೋ ಪದ್ಯದ ಅಭ್ಯಾಸ ಪ್ರಶ್ನೆಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಹೆಡ್ಡಿಂಗು, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ. ಅಶ್ವಯುಜದ ಭತ್ತದ ಗದ್ದೆಯ ಬಣ್ಣ ಯಾವ ಹಸಿರಿನಂತಿದೆ ಅಂತ. ಉತ್ತರ, ಅಶ್ವಯುಜದ ಭತ್ತದ ಗದ್ದೆಯ ಬಣ್ಣ ಗಿಳಿಯದೆಯ ಹಸಿರಿನಂತಿದೆ ಅಂತ. ಇನ್ನು ಕವಿಯು ನೋಡಿದ ಅಡಿಕೆಯ ತೋಟ ಎಲ್ಲಿದೆ ಅಂತ. ಉತ್ತರ, ಕವಿಯು ನೋಡಿದ ಅಡಿಕೆಯ ತೋಟ ಬನದಂಚಿನ ಕೊನೆಯಲ್ಲಿ ಇದೆ ಅಂತ. ಹಸಿರು ಎಂಬುದು ಯಾವುದನ್ನು ಕಂಡು ಪ್ರೇರಿತವಾದ ಕವನವಾಗಿದೆ ಅಂತ. ಉತ್ತರ, ಹಸಿರು ಎಂಬ ಕವಿತೆಯು ಪ್ರ ಕವಿಯ ಪ್ರಕೃತಿಯ ತನ್ಮತೆ ತನ್ಮಯತೆಯಿಂದ ಪ್ರೇರಿತವಾಗಿದೆ ಅಂತ. ಇನ್ನು ಕವಿಗೆ ಹುಲ್ಲಿನ ಹಸು ಯಾವ ರೀತಿ ಕಂಡಿದೆ ಅಂತ. ಉತ್ತರ, ಕವಿಗೆ ಹುಲ್ಲಿನ ಹಸು ಮಕಮಲ್ಲಿನ ಹೊಸ ಪಚ್ಚೆಯ ಜಮಖಾನೆಯಂತೆ ಕಂಡಿದೆ ಅಂತ. ಇನ್ನು ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಕವಿಗೆ ಯಾವ್ಯಾವುದರಲ್ಲಿ ಆಗಸದಿಂದ ಬಿಸಿಲವರೆಗೂ ಹಸಿರು ಕಾಣುತ್ತಿದೆ ಅಂತ. ಉತ್ತರ, ಕವಿಗೆ ಆಗಸದಿಂದ ಮುಗಿಲು ಹಸಿರು ಕಾಣುತ್ತದೆ, ಗದ್ದೆಯು ಹಸಿರು ಕಾಣುತ್ತದೆ, ಬಯಲು ಹಸಿರು ಕಾಣುತ್ತದೆ, ಮಲೆಗಳ ಶ್ರೇಣಿಯು ಹಸಿರು ಕಾಣುತ್ತದೆ, ಕಣಿವೆ ಹಸಿರು ಕಾಣುತ್ತದೆ, ಸಂಜೆಯ ಬಿಸಿಲು ಹಸಿರು ಕಾಣುತ್ತಿದೆ. ಇನ್ನು ಎರಡನೇ ಪ್ರಶ್ನೆ, ಹಸಿರು ಸಕಲೇಂದ್ರಿಯಗಳನ್ನು ವ್ಯಾಪಿಸಿದೆ ಎಂಬುದನ್ನು ಕವಿಯು ಹೇಗೆ ವರ್ಣಿಸಿದ್ದಾರೆ ಅಂತ. ಉತ್ತರ, ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲ ವನದಿ ಅಂದರೆ ವನವೆಂಬ ಸಮುದ್ರದಲ್ಲಿ ಕವಿಯ ಆತ್ಮವು ಹಸುರಾಯಿತು. ರಸಪಾನ ಸ್ನಾನದಿಂದ ಸಕಲ ಪಂಚೇಂದ್ರಿಯಗಳು ತೃಪ್ತಿ ಹೊಂದಿದವು. ರೂಪ, ಸ್ಪರ್ಶ, ರಸ, ಗಂಧ, ಆಘ್ರಾಣ ಎಲ್ಲವುಗಳಲ್ಲಿಯೂ ಹಸುರೇ ತುಂಬಿ ತೃಪ್ತಿ ಹೊಂದಿದವು ಅಂತ. ಇನ್ನು ಮೂರನೇ ಪ್ರಶ್ನೆ, ಕವಿಯಾತ್ಮವು ಹಸಿರುಗಟ್ಟಲು ಕಾರಣವಾದ ಹಿನ್ನೆಲೆಯ ಅಂಶಗಳು ಏನು ಅಂತ. ಉತ್ತರ, ಕವಿಯ ಪ್ರಜ್ಞೆಗೆ ಸಕಲ ನಿಸರ್ಗವೇ ಮುಕ್ತಿಯ ಆನಂದದ ಸಾಧನೆಯಾಗುತ್ತದೆ. ತನ್ನ ಸುತ್ತಲೂ ಇರುವಂತಹ ನಿಸರ್ಗವನ್ನು ಕವಿಯು ನೋಡುವ ದೃಷ್ಟಿಯು ಬೇರೆಯೇ ಇರುತ್ತದೆ. ವರ್ಣಗಳಲ್ಲಿ ಹಸಿರು ಸಮೃದ್ಧಿಯ ಸಂಕೇತವಾದುದರಿಂದ ಕವಿಯ ಮನಸ್ಸು ಸಮೃದ್ಧಿ ಹೊಂದಿ ಆನಂದವನ್ನು ಅನುಭವಿಸುತ್ತಿದೆ ಅಂತ. ಇನ್ನು ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಒಂದನೇದು, ಹಸಿರು ಕವನದ ರೀತಿಯ ಎಲ್ಲೆಲ್ಲಿ ಹಸಿರು ವ್ಯಾಪಿಸಿದೆ ಎಂಬುದನ್ನು ವಿವರಿಸಿ ಅಂತ. ಹಸಿರು ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲ ವನಸಿರಿಯಲ್ಲಿ ಎಲ್ಲೆಲ್ಲೂ ಪಸರಿಸಿರುವುದರಿಂದ ಅದನ್ನು ಕಂಡಂತಹ ಕವಿಯ ಆತ್ಮವು ಧನ್ಯತೆಯ ಭಾವವನ್ನು ಹೊಂದಿದೆ. ಕವಿಯ ಆತ್ಮವು ರಸಪಾನ ಸ್ನಾನದಲ್ಲಿ ಆನಂದ ಹೊಂದಿದೆ. ಆಕಾಶವು ಹಸಿರು, ಮುಗಿಲು ಹಸಿರು, ಗದ್ದೆಯ ಬಯಲು ಸಹ ಹಸಿರು, ಹಸಿರು ಪರ್ವತ ಶ್ರೇಣಿಯೂ ಸಹ ಹಸಿರು, ಇನ್ನು ಆಳವಾದಂತಹ ಕಣಿವೆಗಳೂ ಹಸಿರು.
ಆಶ್ವೀಜ ಮಾಸದಲ್ಲಿ ಭತ್ತದ ಎದೆಯ ಬಣ್ಣವನ್ನು ಹೊಂದಿ ವನದ ಅಂಚಿನಲ್ಲಿ ಇರುವಂತಹ ಅಡಕೆಯ ತೋಟವೂ ಹಸುರಾಗಿದೆ. ಸೊಂಪಾಗಿ ಬೆಳೆದಿರುವಂತಹ ಹುಲ್ಲು ಮಖಮಲ್ಲಿನ ಹಚ್ಚ ಹಸುರಿನ ಜಮಖಾನೆಯನ್ನು ಹಾಸಿದಂತಿದೆ. ಅದು ಎಲ್ಲ ಕಡೆಗೂ ಪಸರಿಸಿರುವುದರಿಂದ ಬೇರೆ ಬಣ್ಣವೇ ಕಾಣದಂತಾಗಿದೆ. ಹೊಸ ಹೂವಿನ ಕಂಪು ಹಸಿರು, ಚಿಗುರೆಲೆಯಂತಹ ತಂಪು ಹಸುರು. ಇನ್ನು ಹಕ್ಕಿಗಳ ಕೊರಳಿನ ಹಿಂಪೂ ಸಹ ಹಸಿರು, ಎಳೆಯ ಉಸಿರೂ ಸಹ ಹಸಿರಾಗಿದೆ ಎಂದು ಕವಿ ಬಣ್ಣಿಸ್ತಾರೆ. ಇನ್ನು ಎರಡನೇದು, ಪ್ರಕೃತಿಯ ಹಸಿರು ಜೀವ ಜಗತ್ತಿಗೆ ಎಷ್ಟು ಮುಖ್ಯ ಎಂಬುದನ್ನು ಕುರಿತು ನಿಮ್ಮ ಅಭಿಪ್ರಾಯಗಳನ್ನು ಬರೆಯಿರಿ ಅಂತ. ಉತ್ತರ, ಭಾರತ ಮಾತೆಯು ಸಸ್ಯ ಶ್ಯಾಮಲೆ ಆಗಿದ್ದಾರೆ. ಇಲ್ಲಿನ ಸೌಂದರ್ಯವು ವಿದೇಶಿಯರನ್ನು ಆಕರ್ಷಿಸಿ ಕೈಬೀಸಿ ಕರೆಯುತ್ತಿದೆ. ಪ್ರಕೃತಿಯ ಹಸಿರು ದೇವನು ಮನುಕುಲಕ್ಕೆ ನೀಡಿದಂತಹ ವರದಾನವಾಗಿದೆ. ಹಸಿರಾದಂತಹ ಕಾಡು ಇರುವುದರಿಂದಲೇ ನಿಸರ್ಗವು ತನ್ನದೇ ಆದಂತಹ ಸಮತೋಲನಮಯ ವಾತಾವರಣವನ್ನು ಉಳಿಸಿಕೊಂಡು ಬಂದಿದೆ. ವನ್ಯಜೀವಿಗಳಿಗೆ ಹಾಗೂ ಪ್ರಾಣಿ ಪಕ್ಷಿಗಳಿಗೆ ಹಸಿರು ಬೇಕೇ ಬೇಕು. ಹಸಿರಿನ ವಾತಾವರಣದಲ್ಲಿ ವನ್ಯಜೀವಿಗಳು ನೆಮ್ಮದಿಯಿಂದ ಬದುಕ್ತಾ ಇವೆ. ಸಸ್ಯಗಳು ಅಂಗಾರಾಮ್ಲ ಅಂದರೆ ಇಂಗಾಲದ ಡೈಆಕ್ಸೈಡನ್ನು ಹೀರಿ ಪ್ರಾಣವಾಯುವನ್ನು ಬಿಡುತ್ತಾ ಇರೋದರಿಂದ ಪ್ರಕೃತಿಯೇ ಒಂದು ಅಪರೂಪದ ಪ್ರಯೋಗಶಾಲೆ ಎನಿಸಿದೆ. ರೈತರಿಗಂತೂ ಹಸಿರೇ ಉಸಿರಾಗಿದೆ. ಹಚ್ಚ ಹಸುರಿನ ಬೆಳೆದಿರುವಂತಹ ಭತ್ತದ ಗದ್ದೆಯನ್ನು ನೋಡಿ ರೈತರು ಆನಂದ ಪಡುತ್ತಾರೆ. ಬಾಳೆ, ತೆಂಗು, ಅಡಕೆಯ ತೋಟಗಳು ಸಾವಿರಾರು ಜನ ಬಡವರಿಗೆ ಅನ್ನದಾತವಾಗಿದೆ. ಆದರೆ ನಿಸರ್ಗದ ಹಸುರನ್ನು ನಾವಿಂದು ಉಳಿಸಿಕೊಂಡು ಬರಬೇಕಾಗಿದೆ. ಇಂದು ಭಾರತದಲ್ಲಿ ಅರಣ್ಯದ ಶೇಕಡಾವಾರು ಪ್ರಮಾಣ ಅತ್ಯಂತ ಕಡಿಮೆಯಾಗುತ್ತಿದ್ದು, ಈ ಘೋರ ಕೃತ್ಯವು ಹೀಗೆ ಮುಂದುವರೆದರೆ ಮನುಕುಲದ ವಿನಾಶ ಖಂಡಿತ ಹಾಗೇ ಆಗುತ್ತದೆ ಎಂಬುದನ್ನು ನಾವು ಮರೆಯಬಾರದು. ಇನ್ನು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ. ಹಸಿರಾದುದು ಕವಿಯಾತ್ಮಂ ಅಂತ. ಪ್ರಸ್ತುತ ಈ ಸಾಲನ್ನು ಹಸಿರು ಪದ್ಯಭಾಗದ ಕುವೆಂಪುರವರ ಪಕ್ಷಿಕಾಶಿ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ ಸ್ವಾರಸ್ಯ: ದುರ್ಗೆಯ ವಿವಿಧ ರೂಪಾವತಾರಗಳ ಹಬ್ಬವಾದ ನವರಾತ್ರಿಯ ಈ ಪರ್ವಕಾಲದಲ್ಲಿ ಧಾತ್ರಿಯು ನವಧಾತ್ರಿಯಾಗಿ ಕಂಗೊಳಿಸುತ್ತಾ ಇದೆ. ಎಲ್ಲಿ ನೋಡಿದರಲ್ಲಿ ತರುಲತೆಗಳು ಪಲ್ಲವಿಸಿ ಹಸಿರುಮಯವಾಗಿ ಕಾಣುತ್ತಾ ಇವೆ. ಇಂತಹ ಸುಂದರ ಶ್ಯಾಮಲ ವನದಿಯಲ್ಲಿ ರಸಪಾನ ಸ್ನಾನದ ಸಡಗರದಲ್ಲಿ ಕವಿಯಾತ್ಮವೂ ಸಹ ಹಸಿರಾಗಿದೆ. ಅಂದರೆ ಕವಿಯ ವಿಚಾರವಾಹಿನಿಯು ಸಮೃದ್ಧಿ ಹೊಂದಿದೆ ಎಂದು ಅರ್ಥ ಆಗಿದೆ. ಎರಡನೇದು, ಬೇರೆ ಬಣ್ಣವನ್ನೇ ಕಾಣೆ ಅಂತ. ಪ್ರಸ್ತುತ ಈ ಸಾಲನ್ನು ಹಸಿರು ಪದ್ಯ ಭಾಗದ ಕುವೆಂಪುರವರ ಪಕ್ಷಿಕಾಶಿ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಇನ್ನು ಸಂದರ್ಭ ಸ್ವಾರಸ್ಯ: ಮಳೆಗಾಲ ಕಳೆದು ಅಶ್ವಯುಜ ಮಾಸವು ಬರಲು ಕವಿಯು ಹಚ್ಚ ಹಸುರಿನ ಹಚ್ಚ ಹಸಿರಾಗಿ ಕಂಗೊಳಿಸ್ತಾ ಇದೆ. ಇನ್ನು ಹುಲ್ಲು ಸೊಂಪಾಗಿ ಸಮೃದ್ಧವಾಗಿ ಬೆಳೆದಿರುವುದು ಕವಿ ಕುವೆಂಪುರವರಿಗೆ ವಿಶಿಷ್ಟ ರೀತಿಯಲ್ಲಿ ಕಂಡಿದೆ. ಅದೋ ಹುಲ್ಲಿನ ಮಖಮಲ್ಲಿನ ಹೊಸದಾದ ಪಚ್ಚೆಯ ಜಮಖಾನೆಯನ್ನು ಹಾಸಿದೆ ಹಾಸಿದಂತೆ ಇದೆ. ಹುಲ್ಲುಗಾವಲು ಎಲ್ಲ ಕಡೆಗೂ ಪಸರಿಸಿರುವುದರಿಂದ ಭೂದೇವಿಯ ಮೈ ಮುಚ್ಚಿದಂತೆ ಕಾಣುತ್ತದೆ. ಹಸಿರಿನ ಹೊರತಾಗಿ ಬೇರೆ ಯಾವ ಬಣ್ಣವೂ ಅಲ್ಲಿ ಗೋಚರಿಸುವುದಿಲ್ಲ. ಹಸಿರು ಹಸಿರಿಳೆಯೋ ಉಸಿರು ಅಂತ. ಪ್ರಸ್ತುತ ಈ ಸಾಲನ್ನು ಹಸಿರು ಪದ್ಯ ಭಾಗದ ಕುವೆಂಪುರವರ ಪಕ್ಷಿಕಾಶಿ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ ಸ್ವಾರಸ್ಯ: ಅಶ್ವಯುಜ ಮಾಸದಲ್ಲಿ ಭತ್ತದ ಗದ್ದೆಗಳ ಬಣ್ಣವು ಗಿಳಿಯ ಎದೆಯ ಬಣ್ಣದಂತಿರುತ್ತದೆ. ಹೊಸ ಹೊಸ ಜಾತಿಯ ಹೂಗಳು ಅರಳಿರುವುದರಿಂದ ಅವುಗಳ ಕಂಪು ಹಸುರಾಗಿದೆ, ಅಂದರೆ ಕಂಪು ಸಮೃದ್ಧವಾಗಿದೆ ಅಂತ. ಚಿಗುರೆಲೆಗಳ ತಂಪು ಹಸುರಾಗಿದೆ. ಹಕ್ಕಿಗಳ ಕೊರಳಿನಿಂದ ಹೊರಡುವಂತಹ ಇಂಪಾದ ಗಾನವೂ ಸಹ ಹಸುರಾಗಿದೆ. ಭೂಮಿಯ ಉಸಿರು ಉಸಿರು ಹಸುರಾಗಿದೆ. ಹೀಗೆ ನಿಸರ್ಗ ದೇವಿ ಹಸಿರು ಉಡುಗೆಯನ್ನು ಉಟ್ಟು ಸಮೃದ್ಧಿಯನ್ನು ಪಡೆದಿದ್ದಾಳೆ. ನಾಲ್ಕನೇದು ಹಸಿರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಅಂತ. ಪ್ರಸ್ತುತ ಈ ಸಾಲನ್ನು ಹಸುರು ಪದ್ಯ ಭಾಗದ ಕುವೆಂಪುರವರ ಪಕ್ಷಿಕಾಶಿ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ ಸ್ವಾರಸ್ಯ: ಅಶ್ವಯುಜ ರೂಪದಲ್ಲಿ ಆಗಸವು ಹಸಿರು, ಮುಗಿಲು ಕೂಡ ಹಸಿರು ಹಸಿರಾಗಿದೆ. ಗದ್ದೆಯ ಬಯಲು ಹಸಿರಾಗಿದೆ. ಶೃಂಗಗಳ ಶ್ರೇಣಿಯೂ ಸಹ ಹಸಿರಾಗಿದೆ. ಆಳವಾದಂತಹ ಕಣಿವೆಗಳು, ಸಂಜೆಯ ಬಿಸಿಲು ಎಲ್ಲವೂ ಸಹ ಹಸಿರಾಗಿದೆ. ಈ ಸಂದರ್ಭದಲ್ಲಿ ಕವಿ ಕುವೆಂಪುರವರು ಹಸಿರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಎಂದು ಉದ್ಗರಿಸುತ್ತಾರೆ. ದೇವನು ಹೇಗೆ ಸರ್ವವ್ಯಾಪಿಯೋ ಹಾಗೆ ಅವನು ನಿರ್ಮಿಸಿದಂತಹ ಹಸಿರು ಸಹ ಸರ್ವವ್ಯಾಪ್ತಿ ಎನಿಸಿದೆ ಎಂಬುದು ಕವಿಯ ಅಭಿಮತ ಆಗಿದೆ ಅಂತ. ಇನ್ನು ಭಾಷಾ ಚಟುವಟಿಕೆ, ಕೊಟ್ಟಿರುವ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತ. ಹಸುರಾಗಸ ಅಂತ, ಹಸಿರು ಮುಗಿಲು, ಹಸಿರು ಗದ್ದೆಯ ಬಯಲು, ಹಸಿರಿನ ಮಲೆ, ಹಸಿರು ಕಣಿವೆ, ಹಸಿರು ಸಂಜೆಯೋ ಬಿಸಿಲು ಅಂತ. ಹೊಸ ಹೂವಿನ ಕಂಪು ಹಸಿರು, ಎಲರಿನ ತಂಪು ಹಸಿರು, ಹಕ್ಕಿಯ ಕೊರಳಿನಿಂಪು ಹಸಿರು, ಹಸಿರು ಹಸಿರು ಎಳೆಯೋ ಉಸಿರು ಅಂತ.